ಎಲ್ಲರಿಗೂ ನಮಸ್ಕಾರ. ಹೊಸ್ದಾಗಿ ವಿಡಿಯೋ ನೋಡ್ತಿರೋರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಹಲೋ, ಹಾಯ್, ನಮಸ್ತೆ. ನಾವಿವತ್ತು ಮನೆಯಲ್ಲೇ ನೈಸರ್ಗಿಕವಾಗಿ ಯಾವ ರೀತಿ ರಸಮೇವು ಆರ್ ಸೈಲೇಜ್ ಮಾಡೋದು ಅಂತ ನೋಡೋಣ ಬನ್ನಿ. ಈಗ ನಾವು ನಮ್ಮ ತೋಟದಲ್ಲೇ ಬೆಳೆದಿರೋ ಅಂಥವ ಒಂದು 90 ಡೇಸ್ ಬೆಳೆದಿರೋ ಅಂಥ ಜೋಳನ ಫಸ್ಟ್ ಕಟಾವು ಮಾಡ್ಕೊಂಡು ಮನೆ ಹತ್ರ ತಗೊಂಬಂದ್ಮೇಲೆ ಅದು ನಮಗೆ ನಮ್ಮದೇ ಮಿಷಿನ್ ಚಾಪ್ ಕಟ್ರ್ ಇರೋದ್ರಿಂದ ನೀಟಾಗಿ ಚಾಪ್ ಕಟ್ಟಿಂಗ್ ಮಾಡ್ತಾಯಿದ್ದೀವಿ. ಚಾಪ್ ಕಟ್ರು ಯಾವ ಥರ ಅಂದರೆ, ನಾವು ಕುರಿಗೆ ಬಳಸೋದ್ರಿಂದ ಒಂದು ಸ್ವಲ್ಪ ಸಣ್ಣದಾಗಿ ಕಟಿಂಗ್ ಮಾಡ್ಕೊತೀವಿ. ನೀವು ದನಿಗೆ ಬಳಸಿದ್ರಾದರೆ ಒಂದು ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡ್ಕೊಳ್ರಿ. ನಾವು ಕುರಿಗೆ ತೆನೆ ಎಲ್ಲ ಜಾಸ್ತಿ ದಪ್ಪ ಬರುತ್ತೆ ಅಂತೇಳಿ ತೀರಾ ಸಣ್ಣದಾಗಿ ಕಟ್ ಮಾಡ್ಕೊತೀವಿ. ಇದನ್ನು ಪೂರ್ತಿ ಕಟ್ ಮಾಡಿ ಒಂದೇ ಸತಿ ನಮಗೀಗ ಎಷ್ಟು ಬೇಕೋ ಅಷ್ಟು ಒಂದೇ ಸತಿ ಕಟ್ ಮಾಡ್ಕೊತೀವಿ. ಅಂದರೆ ಈಗ 1 ಟನ್ನಿಗಾದರೆ ಎಷ್ಟು ಬೇಕೋ, 2 ಟನ್ ಮಾಡ್ಕೊಳೋದಾದ್ರೆ ಎಷ್ಟು ತಗೊಂತೀವೋ, ಇಲ್ಲ ಬರೀ ಒಂದು 500 kg ಮಾಡ್ಕೊಳೋದಾದ್ರೆ ಮಾಡ್ಕೊಂಡು ಒಂದೇ ಸತಿ ಕಟ್ ಮಾಡ್ಕೊತೀವಿ. ಆಮೇಲೆ ನಾವು ಇದಕ್ಕೆ ಲಿಕ್ವಿಡ್ ಅಂದರೆ ಬೆಲ್ಲ, ಉಪ್ಪು, ಸೈಲೇಜ್ಗೆ ಅಂತೇಳಿ ಪೌಡ್ರು ಕೊಡ್ತಾರೆ, ಸೈಲೇಜ್ ಪೌಡ್ರು. ಆಮೇಲೆ ನಮ್ಮಲ್ಲೇ ನ್ಯಾಚುರಲಾಗಿ ಸಿಗೋವಂಥದ್ದು, ಹುಳಿಯಾಗಿ ಬರೋವಂಥದ್ದು ಅಂದರೆ ಮಜ್ಜಿಗೆನೂ ಇದಕ್ಕೆ ನಾವು ಸೇರ್ಸ್ಕೊಂತೀವಿ. ಚೆನ್ನಾಗಿ ನೆನೆಸ್ಬಿಟ್ಟು ಪೂರ್ತಿ ಲಿಕ್ವಿಡ್ ಆಗಬೇಕು. ಲಿಕ್ವಿಡ್ ಆಗೋ ಅಂಥದ್ದನ್ನ ನಾವು ಅದಕ್ಕೆ ಸ್ಪ್ರೇ ಮಾಡ್ಕೊಂಡ್ರೆ ಸೈಲೇಜು ಚೆನ್ನಾಗಿರುತ್ತೆ. ಇದಕ್ಕೆ ಮಜ್ಜಿಗೆ ಹಾಕ್ಕೊಳೋದು ಸ್ವಲ್ಪ ಹುಳಿ ಇರೋದ್ರಿಂದ ಸೈಲೇಜ್ ಚೆನ್ನಾಗಿ ಬರುತ್ತೆ. ಕುರಿ ಆಗಲಿ, ದನ ಆಗಲಿ, ಹಸುಗಳಾಗಲಿ ಚೆನ್ನಾಗಿ ತಿಂತವೆ. ಹಂಗಾಗಿ ನಾವು ಇದಕ್ಕೆ ಉಪ್ಪು, ಬೆಲ್ಲ, ಸೈಲೇಜ್ ಪೌಡ್ರು ಮತ್ತು ಮಿನ್ರಲ್ ಮಿಕ್ಸ್ಚರ್ ಇದ್ದರೆ ಮಿನ್ರಲ್ ಮಿಕ್ಸ್ಚರು ಮತ್ತು ಮಜ್ಜಿಗೆ ಹಾಕೋದ್ರಿಂದ ಚೆನ್ನಾಗಿರುತ್ತೆ ಸೈಲೇಜು. ಹಾಗಾಗಿ ಕುರಿ ನಮ್ಮ ಕುರಿಗಳು, ಹಸುಗಳೆಲ್ಲ ತುಂಬ ಇಷ್ಟಪಟ್ಟು ತಿಂತವೆ ಇದನ್ನು. ಆಮೇಲೆಲ್ಲ ನಾವೀಗೇನು ಚಾಪ್ ಕಟ್ರ ಕಟ್ ಮಾಡ್ಕೊಂಡಿದ್ದೀವೋ ಆ ಚಾಪ್ ಕಟ್ರ ಕಟ್ ಮಾಡ್ಕೊಂಡು ಲೇಯರ್ ಬೈ ಲೇಯರಾಗಿ ಹಾಕ್ಕೊಂಡು ಮತ್ತು ಆ ಲಿಕ್ವಿಡ್ನು ಲೇಯರ್ ಬೈ ನಾವೀಗೊಂದು 1 ಟನ್ನಿಗೆ ಅಂದರೆ ಒಂದು 10 ಲೀಟ್ರಷ್ಟು ಲೇಯರ್ ಇದು ಲಿಕ್ವಿಡ್ ಮಾಡ್ಕೊಂಡಿರ್ತೀವಿ. ಆ ಲಿಕ್ವಿಡ್ನ ಲೇಯರ್ ಬೈ ಲೇಯರ್ ಒಂದು 4 ಟಬ್ಬು, 5 ಟಬ್ ಹಾಕ್ಕೊಂಡಾಗ ಅದನ್ನು ನಾವು ಸ್ಪ್ರೇ ಮಾಡಲ್ಲ. ನೀವು ಬೇಕಾದ್ರೆ ಸ್ಪ್ರೇನಾದ್ರು ಮಾಡ್ಕೊಬೋದು, ಇಲ್ಲ ಇದೇ ಥರ ಪೂರ್ತಿ ಒಂದು ಡಬ್ಬದಲ್ಲಿ ನಾವು ಹಂಗೆ ಹಾಕ್ಕೊಂತೀವಿ. ನೀವು ಬೇಕಾದ್ರೆ ಹೆಂಗೆ ಬೇಕಾದ್ರೂ ಹಾಕ್ಕೊಬೋದು. ಇಲ್ಲ ಸ್ಪ್ರೇ ಕಟಿಂಗಿಗೂ ಮುಂಚೆನೇ ಸ್ಪ್ರೇ ಮಾಡ್ಬೋದು, ಇಲ್ಲ ಕಟ್ ಮಾಡಿ ಆದಮೇಲೆ ಅಲ್ಲೇ ನಾವು ಅಂತ ಸ್ಟಾಕ್ ಮಾಡ್ತೀರಲ್ಲ, ಅಲ್ಲೇ ಬೇಕಾದ್ರೆ ಸ್ಪ್ರೇ ಮಾಡ್ಕೊಬೋದು. ನೀವು ಸ್ಪ್ರೇ ಮಾಡ್ಕೊಳೋದ್ರಿಂದ ತುಂಬ ಗುಣಮಟ್ಟವಾಗಿ ಬರುತ್ತೆ, ಒಳ್ಳೆ ಅವಕ್ಕೂ ತುಂಬ ರುಚಿಕರವಾಗಿರುತ್ತೆ. ಯಾಕೆಂದರೆ ಬೆಲ್ಲದ್ದು, ಉಪ್ಪದ್ದು ಮತ್ತು ಮಜ್ಜಿಗೆದೆಲ್ಲ ಕಾಂಬಿನೇಷನ್ನು ತುಂಬ ಚೆನ್ನಾಗಿರುತ್ತೆ.
ನಾವು ಹಿಂಗೆ ಲೇಯರ್ ಬೈ ಲೇಯರ್ ಹಾಕ್ಕೊಂಡು ಚೆನ್ನಾಗಿ ತುಳಿಬೇಕು. ಅಂದರೆ ಏರ್ ಆಚೆ ಬರೋ ಥರ ತುಳಿಬೇಕು. ಫುಲ್ಲು ಟೈಟಾಗಿ ಪ್ಯಾಕ್ ಆಗೋ ಥರ ಫುಲ್ಲು ಎಷ್ಟು ಮ್ಯಾಕ್ಸಿಮಮ್ ಆಗುತ್ತೋ ಅಷ್ಟು ಒಂದೇ ಸತಿ ತುಳಿಯೋದ್ಕಿಂತ ಲೇಯರ್ ಬೈ ಲೇಯರು ಹಾಕ್ಕೊಂಡು ತುಳಿಯೋದು. ಯಾಕೆಂದರೆ ಹೈಡ್ರಾಲಿಕ್ ಪ್ರೆಸ್ಸಲ್ಲಿ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ, ಆವಾಗ ಬೇಗ ಕೆಡಲ್ಲ. ನಾವು ಹೈಡ್ರಾಲಿಕ್ಕೆಲ್ಲ ಸಪ್ಲೈ ಇಲ್ಲ ಇಲ್ದಿರೇ ಇರೋದ್ರಿಂದ ನಾವು ಇದೇ ಥರ ತುಳಿದು ಮಾಡೋದು. ನಾವು ಎಷ್ಟು ಬೇಕಷ್ಟು ಒಂದು ಸತಿ ನಾವೇ ಬೆಳ್ಕೊಳೋದ್ರಿಂದ 2 ಟನ್ನು 3 ಟನ್ನು ಹಿಂಗೆ ಮಾಡ್ಕೊತೀವಿ. ನೀವು ಇದೇ ಥರ ತುಳಿದು ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ಕ್ಲೀನಾಗಿ ಆದಮೇಲೆ ಫುಲ್ ಫಿನಿಶ್ ಆದಮೇಲೆ ಕ್ಲೀನಾಗಿ ಏರ್ ಇಲ್ದಲೇ ಥರ ಪೂರ್ತಿ ತೆಗೆದ್ಬಿಟ್ಟು ಫುಲ್ ಏರ್ ಆಗಿ ಹೋಗ್ದಂಗೆ ಕಟ್ಟಿ ನೆಕ್ಸ್ಟ್ ಅದ್ರ ಮೇಲೆ ಏನಾದ್ರು ವೆಯ್ಟ್ ಇರೋದಕ್ಕೆ ಇನ್ನು ಅದು ನೆಕ್ಸ್ಟ್ 20 ಡೇಸ್ ಆದಮೇಲೆ ನಿಮ್ಮ ಸೈಲೇಜ್ ರೆಡಿ ಇರುತ್ತೆ. Thank you so much.